ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಿನ್ನೆ ಮೈಸೂರಿಗೆ ಹೋಗಿ ಬಂದಿದ್ದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ ಅಲ್ಲಿ ಏನೇನು ತೊಗೊಂಡ್ರು ಅಂತಂದ್ಬಿಟ್ಟು ಅವಳು ತೋರಿಸ್ತಾ ಇದ್ದಾಳೆ ಈಗ. ಅವಳು ತೊಗೊಂಡಿದ್ದು ಬಂದು ನೋಡಿ ಇದೇ ಪೌಚು. ಅವಳೊಂದು, ಅವ್ರ ಅಕ್ಕ ಒಂದು ಪೌಚಸ್ ತೊಗೊಂಡಿದ್ದಾರೆ. ಮತ್ತು ಪೆನ್ ಪೆನ್ಸಿಲ್ಲು, ಇವಳೊಂದು ಪೆನ್ ಪೆನ್ಸಿಲ್ಲು, ಅವಳೊಂದು ಪೆನ್ ಪೆನ್ಸಿಲ್ಲು, ಮತ್ತು ಇವಳು ಎರೇಸರು. ಮಕ್ಕಳಿಗೆ ಎಷ್ಟು ಎರೇಸರ್ಸ್ ಇದ್ದರೂ ಸಾಕಾಗಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೇನೆ ಇದೇನೋ ಐಸ್ ಕ್ರೀಮ್ ಸ್ಟಿಕ್ ಥರ ಐತಂತೆ ಆ ಎರೇಸರು. ಮತ್ತು ಅಂಬ ಇಯರಿಂಗ್ಸು ಅಲ್ಲಿ 100 ರುಪೀಸ್ಗೆ 3 to 4 ಏನೋ ಇತ್ತು ಪೇರ್ಸ್, 3-4 ಪೇರ್ಸ್ ಏನೋ ಇಯರಿಂಗ್ಸ್ ಅಂತ. ಒಂದು ಕಡೆ ಆ ಥರ ಇತ್ತು, ಇನ್ನೊಂದು ಕಡೆ 100ಕ್ಕೆ 3 ಅಂತಿತ್ತು. ಇವರು ಒಂದಷ್ಟು ಇಯರಿಂಗ್ಸ್ ತೊಗೊಂಡಿದ್ದಾರೆ, ಅಕ್ಕ ತಂಗಿರಿಬ್ಬರು ಸೇರಿಕೊಂಡು ಇಯರಿಂಗ್ಸು ಒಂದಷ್ಟು ಇಯರಿಂಗ್ಸ್ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡಿದ್ದಾರೆ, ಡ್ರೆಸ್ ಮ್ಯಾಚಿಂಗ್ಸು. ನಾನು ಹೇಳ್ದಂಗೆ ಯಾವುದೇ ಥರದ ಶಾಪಿಂಗ್ ಆಗಲಿ ನಾನು ಈ ಸತಿ ಏನು ನನಗೋಸ್ಕರ ನಾನು ಯಾವುದೂ ಮಾಡಲಿಲ್ಲ, ಇವರಿಬ್ಬರೇ ಎಲ್ಲ ಮಾಡೋದು. ನಾನು ಹೇಳಿದ್ನಲ್ಲ ಸಖತ್ ರಶ್ ಇರೋದ್ರಿಂದ ಯಾವುದೂ ಮಾಡಲಿಲ್ಲ, ನಾನು ಶಾಪಿಂಗ್ ಮಾಡೋ ಇಂಟ್ರೆಸ್ಟೇ ಇರಲಿಲ್ಲ ಅಲ್ಲಿ ನನಗೆ. ಮತ್ತು ಆಮೇಲೆ ಅಲ್ಲಿ ಉಪ್ಪಿನಕಾಯಿಗಳು ತುಂಬ ಚೆನ್ನಾಗಿತ್ತು ಅಲ್ಲಿ. ಆ್ಯಕ್ಚುಲಿ ನನ್ನ ಮಗಳಿಗೆ ಹಾಸ್ಟೆಲ್ಗೆ ಬೇಕಾಗಿರೋದ್ರಿಂದ ಅಲ್ಲಿ ಇದು ಏನು ಹೇಳ್ತಾರೆ ಅದು ಕರಂಡೆಕಾಯಿ ಉಪ್ಪಿನಕಾಯಿ ಅಂತ ಬರುತ್ತೆ ನೋಡಿ, ಅದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ನಮ್ಮ ಮನೆಯವರು ಮಾವಿನಕಾಯಿ ಉಪ್ಪಿನಕಾಯಿ ತೊಗೊಂಡ್ರು, ಮೀನ್ಸ್ ಅದು ಡ್ರೈ ನೋಡಿ. ಇದು ಬಂದು ಕರಂಡೆಕಾಯಿ ಉಪ್ಪಿನಕಾಯಿ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ಆ್ಯಕ್ಚುಲಿ ಮನೆಗೆ ಬಂದಮೇಲೆ ಅಂದ್ಕೊಂಡೆ, ಓ ಮನೆಗೂ ತೊಗೊಬೇಕಾಗಿತ್ತು ಸ್ವಲ್ಪ ಅಂತ ಅಂದ್ಬಿಟ್ಟು. ಟೇಸ್ಟ್ ಸೂಪರಾಗಿತ್ತು. ಅದನ್ನು ಅವಳಿಗೆ ಹಾಸ್ಟೆಲಿಗೆ ತೊಗೊಂಡೋಗೋಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅವಳಿಗೆ ಸ್ವಲ್ಪ ತೊಗೊಂಡ್ವಿ. ತೊಗೊಂಡ್ಮೇಲೆ ಮತ್ತೆ ಮನೆಯಲ್ಲಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿ ಮತ್ತೆ ಕೊಟ್ಟೆ ಅವಳಿಗೆ. ಅದು ಮತ್ತು ನಾನು ಹೇಳ್ದಂಗೆ ನೀಲಗಿರಿದು ಶಿಯಾ ಬಟರು ಇದು ಅಷ್ಟೇ. ಈ ಬಾಡಿ ಲೋಷನ್ನು ಸಖತ್ತಾಗಿದೆ ಮಾತ್ರ. ಇದು ಮತ್ತೆ ನಮ್ಗೆ ಹೇಗೆ ಬೇಕು ಅಂತಂದರೆ ಅವ್ರ ನಂಬರ್ ಕೂಡ ಕೊಟ್ಟಿದ್ದಾರೆ, ಆರ್ಡರ್ ಮಾಡಿ ಆನ್ಲೈನ್ ಕೊರಿಯರ್ ಮಾಡಿ ತರಿಸ್ಕೊಂಬೋದಂತೆ. ನೋಡಿ ಇದು ಏನೇ ಹೇಳಿದ್ದು ನಾನು, ಐಸ್ ಕ್ರೀಮ್ ಟೈಪ್ ಎರೇಸರ್ ಅಂತೆ. ಅದನ್ನೇ ಹೇಳಿದ್ದು, ಮಕ್ಳಿಗೆ ಯಾವ್ಯಾವ ಥರ ಎರೇಸರ್ಸ್ ಇರುತ್ತೆ ಅದ್ರ ಮೇಲೆ ಅಟ್ರಾಕ್ಷನ್ಸ್ ಆಗ್ತಾನೇ ಇರುತ್ತೆ, ಅವ್ರಿಗೆ ಅದು ಇಷ್ಟ ಆಗ್ತಾ ಇರುತ್ತೆ. ನಮಗೆ ಒಂದು ಎರೇಸರ್ ಸಿಕ್ಕಿದ್ರೆ ಸಾಕು, ಆ ಎರೇಸರಲ್ಲಿ ವರ್ಷ ಪೂರ್ತಿ ಕಾಲ ಕಳೀತಾ ಇದ್ವಿ. ಓಕೆ, ನಿನ್ನೆ ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಲೇಟ್ ಆಯಿತು. ಇದು ನೆಕ್ಸ್ಟ್ ಡೇ ದಿನದ ವ್ಲಾಗ್ ಇದು. ಬೆಳಗ್ಗಿನ ಜಾವ 5 ಗಂಟೆಗೆ. ಆ್ಯಕ್ಚುಲಿ ನನ್ನ ಮಗಳನ್ನು ಹಾಸ್ಟೆಲಿಗೆ ಬಿಡಬೇಕು, ಸೊ ಅದಕ್ಕೆ ಬೆಳಗಿನ ಜಾವ 5 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಹೋಗ್ತಾ ಇರೋದು ಬಂದು ಅಂದರೆ ಎಷ್ಟು ಜನ ಅಂದರೆ ನಾವು 4 ಜನ, ಇನ್ಕ್ಲೂಡಿಂಗ್ ಈವನ್ ನಮ್ಮ ಸೂರಿ ಕೂಡ ಇನ್ಕ್ಲೂಡ್ ಆಗಿದ್ದಾನೆ ಈ ಸತಿ, ಅವನು ಬಂದಿದ್ದಾನೆ. Because ಇಲ್ಲಿಂದ ನಾವು ಅವಳನ್ನ ಬಿಟ್ಟು ಮಿಷಿನ್ ಕೊಡಲಿಕ್ಕೋಸ್ಕರ ಕೇರಳಗೆ ಹೋಗಬೇಕಾಗಿತ್ತು. ಸೊ ಅವನು ಇನ್ಕ್ಲೂಡ್ ಆಗಿದ್ದಾನೆ because ದಸರಾಗೆ ಅವನಿಗೂ ಸ್ವಲ್ಪ ಬ್ರೇಕ್ ಇರೋದ್ರಿಂದ ಅವನು ಇನ್ಕ್ಲೂಡ್ ಆಗಿದ್ದಾನೆ. ಬೆಳಗ್ಗೆ 5 o'clockಗೆ ಮನೆ ಬಿಟ್ಟಿರೋದ್ರಿಂದ ಸ್ವಲ್ಪ ಹೊಟ್ಟೆ ಹಸಿತಾಯಿತು. ನಾವು ಯೂಶ್ವಲಿ ರೆಗ್ಯುಲರಾಗಿ ಹೋದಾಗ ಅಂದರೆ 4, 4:30, 5ಗೆಲ್ಲ ಬಿಟ್ಬಿಡ್ತೀವಿ ಮನೇನ. ಸೊ 6:15, 6:30ಗೆಲ್ಲ ನಾನು ನನ್ನ ಹಸ್ಬೆಂಡ್ ಟಿಫನ್ ಮಾಡ್ಕೊತಾ ಇದ್ವಿ. ಈ ಸತಿನೇ ಲೇಟ್ ಆಗಿದ್ದು. ಈ ಸತಿ ಒಂದು 7:30 ಆಗಿತ್ತು ಟಿಫನ್ ಮಾಡ್ಕೊಳೋ ಅಷ್ಟೊತ್ತಿಗೆ. A to bill tiffin ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಇವರಿಬ್ಬರು ಕಿತಾಪತಿ ಆಲ್ರೆಡಿ ಸ್ಟಾರ್ಟ್ ಆಯಿತು, ಇಬ್ಬರದು ಅಕ್ಕ ತಂಗಿರ್ ಫೈಟಿಂಗು. ಆ್ಯಕ್ಚುಲಿ ಇದು ನಾವು ಮಿಸ್ ಮಾಡ್ಕೊಂಡ್ವಿ ತುಂಬ ದಿವಸ, ಅಂದರೆ ತುಂಬ ತಿಂಗಳು ಗ್ಯಾಪ್ ಆಗಿ ನಾವು ಮಿಸ್ ಮಾಡ್ಕೊಂಡ್ವಿ ಇವರಿಬ್ಬರು ಜಗಳ ಬಿಡ್ಸೋದಕ್ಕೆ. ಅಲ್ಲಿಂದ ಸೇಲಂ ರೋಡ್ಗೆ ಹೋಗ್ತಾ ಹೋಗ್ತಾ ಇದು ಯಾವ ರೋಡ್ ಹೇಳ್ತಾರೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲಂತೂ ನಮಗೆ ಈ ಸತಿ ಒಂದು ಲಾರಿ ಕೆಟ್ಟೋಗಿ ಸಿಕ್ಕಾಪಟ್ಟೆ ನಮಗೆ ಲೇಟ್ ಆಗೋಯ್ತು. ಫುಲ್ಲು ಜಾಮು ನೋಡಿ, ಹಿಂಗೆ ಒಂದು ಕಡೆ ಹಿಂಗೆ ಸ್ಲೋ ಮೂವಿಂಗ್ ಟ್ರಾಫಿಕ್ ಇರುತ್ತೆ, ಇನ್ನೊಂದು ಕಡೆ ಅಂತೂ ಫುಲ್ಲು ಸ್ಟಾಪ್ ಆಗಿ 2 ಅವರ್ಸ್ ಏನೋ ನಮಗೆ ಅಲ್ಲೇ ವೇಸ್ಟ್ ಆಗೋಯ್ತು ಟೈಮು.
ಹಾಂ. ಇರು ಇರು.
ಅಮ್ಮ, ಅಯ್ಯೋ ಅಮ್ಮ.
ಏನೇನೇನು?
ಹಾಂ,
ಅಯ್ಯೋ ಅಮ್ಮ, ಅಯ್ಯೋ.
ಸಾಕು ಸಾಕು ಬಿಡು, ಕರೆಕ್ಟ್.
ಮಗ KTM ಏನು ನುಗ್ತದ?
ಏ, ಇನಿಷಿಯಲ್ ಎಲ್ಲ ಸಖತ್ತಾಗೈತೆ.
ಅಮ್ಮ,
ಹಾಂ, ಹೇಳು.
ಕದಾಗೈತೆ ಕಣೋ ಅದು.
ಫೋನ್ ದಬ್ಬಾಕ್ ಹೊಡೆದಾಕಿರೋರು.
ಯಾರು?
ಇವ್ರಿಬ್ರೆ.
ಇಬ್ಬರು ಓದಿತಾ ಇದ್ದೆ.
ಯಾಕೆ?
ನಮ್ಮ ಸೂರ್ಯನು ಯುಕ್ತಾನು ಹಿಂದ್ಗಡೆ ನನ್ನ ಫೋನಿಂದ ಕ್ಯಾಮ್ರಾ ಏನೋ ಅಂದರೆ ಫೋಟೋಸು ವೀಡಿಯೋಸ್ ಏನೋ ತೆಗಿತಾಯಿದ್ರು. ಸೊ ಅಲ್ಲಿ ಮೋಸ್ಟ್ಲಿ ಅವ್ನು ನನ್ನ ಸೀಟ್ ಹಿಂದ್ಗಡೆ ಇಟ್ಟಿದ್ದ ಅನಿಸುತ್ತೆ, ಅಲ್ಲಿಂದ ಫೋನ್ ಬಿದ್ದಿರೋದ್ರಿಂದ ಸೊ ಈ ಥರ ರಿಯಾಕ್ಷನ್ಸ್ ನನ್ನ ಚಿಕ್ಕ ಮಗಳು ಕೊಡ್ತಾ ಇದ್ದಾಳೆ. ನಾವು ಹೋಗ್ತಾ ಹೋಗ್ತಾನೆ ಸ್ವಲ್ಪ
ನಾವು ನಾನ್ ವೆಜ್ ಯಾವತ್ತು ತಿನ್ನಲ್ಲ ಅವತ್ತು ಹಂಗಂಗೆ ಸಿಗ್ತದೆ.
ಏನಣ್ಣ, ಹೋಟ್ಲ?
ಮಳೆ ಸ್ಟಾರ್ಟ್, ಸ್ವಲ್ಪ ಅಲ್ಲ ಸಿಕ್ಕಾಪಟ್ಟೆ ಮಳೆನೇ ಸ್ಟಾರ್ಟ್ ಆಯಿತು.
ಹ್ಞೂ.
ಅದೇನು ಬ್ರ್ಯಾಂಚ್ ಜಾಸ್ತಿ ಐತೆ ಹೆಂಗಣ್ಣ?
ದಿನೇಶ್
ಆ್ಯಕ್ಚುಲಿ ನಾವು ಬೆಳಗ್ಗೆ ಹೊತ್ತು ಬೇಗ ಬಿಡ್ತಾ ಇದ್ದಿತ್ತು.
ಕಡಿಮೆ ಐತೆ.
ಹ್ಞೂ.
ಅದೇ ಇಲ್ಲಿಂದನೇ ಮಳೆ ಸ್ಟಾರ್ಟ್ ಆಗೋಯ್ತು ಈ ಸತಿ.
ಏನೋ ಪುಣ್ಯ ಮಾಡಿದ್ಯಾ ಅವತ್ತು.
ಯಾಕೋ ಅಪ್ಪ.
ಮಳೆ ನೋಡ್ತಾ ಇದೆಯಲ್ಲ.
ಇಲ್ಲಂತೂ ನನ್ನ ಮಗಳನ್ನ ಬಿಡಕ್ಕೆ ಹೋದಾಗೆಲ್ಲನೂ ಮಳೆ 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 ಮಳೆ. ಆ್ಯಕ್ಚುಲಿ ಯಾವಾಗ ಬಿಸಿಲು ಇರುತ್ತೋ ಇಲ್ಲಿ ಅಂತೂ ಗೊತ್ತಿಲ್ಲಪ್ಪ. ಕೊಯಂಬತ್ತೂರು ಸಿಟೀಲಿ ಬಿಸಿಲಿರುತ್ತೆ. ಕೊಯಂಬತ್ತೂರು ಅಂದರೆ ಇವ್ರ ಹಾಸ್ಟೆಲ್ ಸೈಡ್ ಎಂಟ್ರಿ ಆಗ್ಬೇಕಂದ್ರೆ ಅದು ಔಟ್ಸ್ಕರ್ಟ್ಸ್ ಇರೋದು. ಕೊಯಂಬತ್ತೂರಿಂದ ಒಳಗಡೆ ಹೋಗಬೇಕು, ಔಟ್ಸ್ಕರ್ಟ್ಸ್ ಇರೋದು ಇವ್ರದ್ದು.
200 ರೂಪಾಯಿನ ಏನೋ ಏನಣ್ಣ ಒಂದು?
ಯಪ್ಪ, ಸಿಕ್ಕಾಪಟ್ಟೆ ಮಳೆ ಅಪ್ಪ ಇವ್ರ ಕಡೆ ಅಂತೂ.
ಹ್ಞೂ, ಅಷ್ಟೇ. 200, 250, 280 ಎಲ್ಲ ಫುಲ್ಲು.
ಏನು ಜೋರಾಗಿ ಬರ್ತಾ ಇದೆ ಮಳೆ.
ಅಕ್ಕ, ಸನ್ರೂಫ್ ಯಾರು ಓಪನ್ ಮಾಡಿರೋದು?
ಹಾ, ಇಲ್ಲ ಮಾಡಿಲ್ಲ.
ಹೌದಾ? ಓ, ಇದು
ಹಾ,
ನಾನೇನಪ್ಪ ಇದು ಅನ್ಕೊಂಡೆ.
ಬೆಳಗಿಂದ ಓಪನ್ ಮಾಡಿಲ್ಲಲ್ಲ. ಯುಕ್ತ, ಏನ್ ನಿಮ್ಮೂರ್ ಇಷ್ಟೊಂದು ಮಳೆ?
ಇಲ್ಲಿ ನೋಡು, ನಿಂಗೆ ಗೊತ್ತ ಮಳೆಯಲ್ಲಿ.
ಸಿಕ್ಕಾಪಟ್ಟೆ ಜೋರು ಮಳೆ ಇತ್ತು. ಎಲ್ಲರೂ ಅಷ್ಟೇನೆ ಪಾರ್ಕಿಂಗ್ ಲೈಟ್ ಹಾಕ್ಕೊಂಡು ತುಂಬ ಸ್ಲೋ ಆಗೇ ಹೋಗ್ತಾ ಇದ್ದಿದ್ದು.
ಹೋಗೇ ಬಿಟ್ಟ ಮಗ ಅವನು. ಹೊರಗೋಗಿ ಸ್ಪೀಡಿಗೆ ಅವನು ಲೆಫ್ಟಿಗೆ ಎಳಿತಿದ್ದ, ಅವನು ರೈಟಿಗೆ ಎಳ್ಕೊಂಡ್ಬಿಟ್ಟ ಗಾಡಿ ಲಾರಿನೇ.
ಈವನ್ ನಾವು ಕೂಡ ಅಷ್ಟೇ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಸ್ಲೋ ಆಗಿ ಹೋಗ್ತಾ ಇದ್ದಿದ್ದು. ಆಲ್ರೆಡಿ ನಮಗೆ ಲೇಟ್ ಆಗೋಗಿತ್ತು ನಮಗೆ.
ನಿಧಾನ ಎಲ್ಲ.
ಸೊ ಆ ಟೈಮಿಂಗ್ಸ್ ಹಾಕಿರೋದು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಮ್ಮ ಅಂತಲೇ ಹೇಳಿದ್ವಿ ಅವಳಿಗೆ.
ಓ, ರೋಡೇ ಕಾಣಿಸ್ತಾ ಇಲ್ಲ.
ಸೊ 7:30 ಏನೋ ಹಾಕಿದ್ಲು. ಅಷ್ಟರೊಳಗಡೆ ಬಿಡೋಣ, ಅಷ್ಟರೊಳಗಡೆ ಆಗುತ್ತೆ ಟೈಮಿಂಗ್ಸ್ ಅಂದ್ಕೊಂಡು ಹೊರಟ್ವಿ. ನೋಡಿ, ಅದನ್ನೇ ಹೇಳಿದ್ದು, ಸಿಕ್ಕಾಪಟ್ಟೆ ಮಳೆ, ರೋಡೇ ಕಾಣಿಸ್ತಾ ಇರಲಿಲ್ಲ, ಸಖತ್ತು ಮಳೆ ಇತ್ತು. ಸೊ ಅದಕ್ಕಾಗಿ ನಿಧಾನಕ್ಕೆ ಹೋಗ್ತಾ ಇದ್ವಿ. ಹಂಗೂ ಒಂದು ಎರಡು ಕಡೆ ನಿಲ್ಸ್ಕೊಂಬಿಡೋಣ ಅಂತ ನೋಡಿದ್ವಿ, because ಎಲ್ಲರೂ ಪಾರ್ಕಿಂಗ್ ಲೈಟ್ ಹಾಕಿ ಸೈಡಲ್ಲಿ ನಿಲ್ಸ್ಕೊಂಬಿಟ್ಟಿದ್ರು. ಮತ್ತೆ ಇದು ಸ್ಟಾಪ್ ಆಗಲ್ಲ ಅಂತ ಅಂದ್ಬಿಟ್ರೆ ಅಂದ್ಬಿಟ್ಕೊಂಡು <clears throat> ನಾವು ಮೂವ್ ಆನ್ ಆದ್ವಿ. ಸರಿ, ಅಲ್ಲಿಂದ ನಾವು ಹೊರಟಿದ್ದು ಜೂನಿಯರ್ ಕೊಪ್ಪಣ್ಣಗೆ. Because ಅಂದರೆ ಕೊಯಂಬತ್ತೂರು ಸಿಟಿಲೂ ಇದೆ ಇದು, ಅಂದರೆ ಸೇಲಂ ಹೈವೇ ಬರ್ತೀವಲ್ಲ ಅಲ್ಲೂ ಸಿಗುತ್ತೆ ಇದು. ಸೊ ಊಟ ಮಾಡ್ಕೊಂಬಿಡೋಣ, ಮತ್ತೆ ಅವಳಿಗೆ ಪಾರ್ಸೆಲ್ ತೊಗೊಬೇಕಾಗಿತ್ತು, ಸಾಯಂಕಾಲಕ್ಕೂ ಪಾರ್ಸೆಲ್ ತೊಗೊಬೇಕಾಗಿತ್ತು. ಸೊ ಅದಕ್ಕಾಗಿಯೇ ಇಲ್ಲಿ ಊಟ ಮಾಡ್ಕೊಳ್ಳೋಣ. ಬೆಳಗ್ಗೆ ಬೇಗ ಟಿಫನ್ ಮಾಡಿದ್ದು, ಎಲ್ರಿಗೂ ಹೊಟ್ಟೆ ಹಸಿತಾಯಿತು. ಸೊ ವಾಶ್ರೂಮ್ಗೂ ಎಲ್ಲನೂ ಹೋಗಬೇಕಾಗಿತ್ತು. ಸೊ ಅದಕ್ಕಾಗಿ ಇಲ್ಲಿ ಜೂನಿಯರ್ ಕೊಪ್ಪಣ್ಣಗೆ ಹೋಗಿ ಇಲ್ಲೇ ಊಟ ಮಾಡ್ಕೊಳ್ಳೋಣ. ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ತಿನ್ಬೋದಾಗಿತ್ತು. ಸೊ <clears throat> ನಾವು ಯೂಶ್ವಲಿ ಹೋಗೋದು ಜೂನಿಯರ್ ಕೊಪ್ಪಣ್ಣಗೇನೆ ಇಲ್ಲಿ ರೆಗ್ಯುಲರಾಗಿ. ಅಂದರೆ ಸೇಲಂ ರೂಟಿಂದ ಹೋಗಬೇಕಾದ್ರೂ ಇಲ್ಲಿಗೆ ಹೋಗ್ತೀವಿ. ಇಲ್ಲ ಇಲ್ಲಿ ನಮಗೆ ಅಂದರೆ ಅಷ್ಟು ಹೊಟ್ಟೆ ಹಸಿವು ಆಗಲಿಲ್ಲ ಅಂತಂದರೆ ಈವನ್ ಕೊಯಂಬತ್ತೂರಲ್ಲಿ ಕೂಡ ಇದೆ, ಅಲ್ಲೂ ಹೋಗ್ತೀವಿ, ಆ ಬ್ರಾಂಚ್ಗೂ ಹೋಗ್ತೀವಿ. ಈವನ್ ಎಲ್ಲಾದರೂ ಸರಿ, because ಅವಳಿಗೆ ಮತ್ತೆ ಅವಳಿಗೆ ಈವ್ನಿಂಗಿಗೆ ಪಾರ್ಸಲ್ ಕೂಡ ಬೇಕು. ಅದಕ್ಕಾಗಿಯೇ ಇಲ್ಲಿ ಊಟ ಮಾಡಿಕೊಂಡು ಈವ್ನಿಂಗ್ ಪಾರ್ಸಲ್ ತೊಗೊಳೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಸಂಜೆ ಟೈಮ್ ಆದರೆ ದೋಸೆ, ಇಡ್ಲಿ ಇದೆಲ್ಲನೂ ಸಿಗುತ್ತೆ. ಚಿಕನ್ ಕರೀಸ್ಗೆ ಅಥವಾ ಮಟನ್ಗೆ ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮು ಅವೆಲ್ಲ ಸಿಗೋದಿಲ್ಲ. ಬಟ್ ನಮಗೆ ಇಲ್ಲಿ ಬಿರಿಯಾನಿ ಅಂತೂ ತುಂಬಾ ಇಷ್ಟ. ನನ್ನ ಹಸ್ಬೆಂಡು ಯೂಶ್ವಲಿ ಒಪ್ಪೋದಿಲ್ಲ ಬೇರೆ ಕಡೆ ಎಲ್ಲನೂ ಬಿರಿಯಾನಿ, ಅಯ್ಯೋ ಅಲ್ಲಿ ಚೆನ್ನಾಗಿಲ್ಲ ಇಲ್ಲಿ ಚೆನ್ನಾಗಿದ್ದಿಲ್ಲ ಅಂತ ಅಂತಾರೆ. ಇಲ್ಲಿ ಬಿರಿಯಾನಿ ಅವ್ರಿಗೆ ಇಷ್ಟ ಅವ್ರಿಗೆ. ಸೊ ಇಲ್ಲಿ ಈವನ್ ನನ್ನ ಮಕ್ಳಿಗೂ ಕೂಡ ಅಷ್ಟೇನೆ ಇಲ್ಲಿನ ಬಿರಿಯಾನಿ ತುಂಬ ಇಷ್ಟ ಅವ್ರಿಗೆ. ಎಲ್ಲರೂ ಬಿರಿಯಾನಿ ಹೇಳಿದ್ವಿ. ನನ್ನ ಮಗಳಿಗೆ ಮಟನ್ ಬಿರಿಯಾನಿ ಇಷ್ಟ ದೊಡ್ಡೋಳಿಗೆ. ಆ್ಯಕ್ಚುಲಿ ಅವತ್ತು ಮಟನ್ ಕ್ಲೋಸ್ ಆಗೋಗ್ಬಿಟ್ಟಿತ್ತು, ಸೊ ಮಟನ್ ಬಿರಿಯಾನಿ ಸಿಕ್ಕಲಿಲ್ಲ. ಅವಳು ನಾರ್ಮಲ್ ಬಿರಿಯಾನಿ ರೈಸ್ ತೊಗೊಂಡ್ಲು, ನಾವೆಲ್ಲರೂ ಚಿಕನ್ ಬಿರಿಯಾನಿ ತೊಗೊಂಡ್ವಿ. ಅಂದರೆ ಅವಳು ಚಿಕನ್ ಜಾಸ್ತಿ ತಿನ್ನೋದಿಲ್ಲ, ಅವಳಿಗೆ ಮಟನ್ ಇಷ್ಟಪಡ್ತಾಳೆ. ಇನ್ನು ನಮ್ಮ ಚಿಕ್ಕವಳಾದರೆ ಚಿಕನ್ ಇಷ್ಟಪಡ್ತಾಳೆ. ಅವಳಿಗೆ ಚಿಕನ್ ಲಾಲಿಪಾಪು, ಚಿಕನ್ ಕಬಾಬು, ಈ ಥರ ಬಿರಿಯಾನಿ ಇಂಥವೆಲ್ಲ ಆದರೆ ಆಹಾ, ಮಗುಗೆ ಏನೂ ಹೇಳೋಂಗಿಲ್ಲ, ಅದು ಚೆನ್ನಾಗಿ ಹೋಗುತ್ತೆ. ಅದೇ ಬೇರೆ ಆದರೆ ಮನೆ ಐಟಮ್ಸ್ ಆದರೆ ಅದು ಮೋಸ್ಟ್ಲಿ ಇವಳಿಗೆ ಹಿಂಗೆ ಅಥವಾ ಎಲ್ಲರಿಗೂ ಹಿಂಗೆ. ಯಾರಾದರೂ ನಿಮ್ಮ ಮನೇಲಿ ಈ ಥರ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಈಚೆದಾದರೆ ಇಳಿಯುತ್ತೆ, ಮನೆದಾದರೆ ಇಳಿಯೋದಿಲ್ಲ ಈ ಮಕ್ಕಳಿಗೆ. ಹಾಗೆ ನಾವು ಇಲ್ಲೆಲ್ಲ ಊಟ ಮುಗಿಸ್ಕೊಂಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಊಟ. ಬಟ್ ಅವಳು ಪಾಪ ಅವತ್ತು ಡಿಸಪಾಯಿಂಟ್ ಆಯಿತು, because mutton biryani ಸಿಗಲಿಲ್ಲ ಅವಳಿಗೆ ಅವತ್ತು.
ಆ್ಯಕ್ಚುಲಿ ಅವತ್ತು ಇಡ್ಲಿ ಮತ್ತು ಇದೇನೋ ತೊಗೊಂಡಿದ್ವಲ್ಲ, ಅದು ಚೆನ್ನಾಗಿತ್ತು.
ಸಾಯಂಕಾಲ ಸಿಗುತ್ತಂತೆ ತಗೋ.
ಸಾಯಂಕಾಲ ಇಲ್ಲೆಲ್ಲಿ ಇರ್ತೀವಿ?
ತುಪ್ಪ ಹಾಕೋಣ.
ಹಾಂ.
ತುಪ್ಪ.
ಹ್ಞೂ, ತುಪ್ಪ ಹಾಕೋದು.
ಇಲ್ಲಿನ ಆ್ಯಂಬಿಯನ್ ವೈಸ್ ಆಗ್ಬೋದು, ಅದು ತುಂಬ ಚೆನ್ನಾಗಿದೆ. ಇಲ್ಲಿ ನೀಟ್ ಆ್ಯಂಡ್ ಕ್ಲೀನಾಗಿದೆ ಇದೆ.
ಓಪನ್ ಮಾಡಕ್ಕೆ.
ಮತ್ತು ಈವನ್ ಫುಡ್ ಟೇಸ್ಟ್ ಅಷ್ಟೇ, ನಾನು ಹೇಳ್ದಂಗೆನೇ ಸೂಪರ್ ಆಗಿದೆ ಫುಡ್ ಟೇಸ್ಟ್ ಕೂಡ. ಅಲ್ಲಿ ಊಟ ಮುಗಿಸ್ಕೊಂಡು ನಾವು ಅಲ್ಲೇ ಪಕ್ಕದಲ್ಲೇನೆ ಬಾಸ್ಕಿನ್ ರಾಬಿನ್ಸ್ ಇತ್ತು. ಸೊ ಹುಡುಗರು ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರು. ಸೊ ಅದಕ್ಕಾಗಿಯೇ ಅಲ್ಲಿ ಐಸ್ ಕ್ರೀಮ್ ತೊಗೊಳೋಣ ಅಂತ ಅಂದ್ಬಿಟ್ಟು ಎಲ್ಲ ಹೊರಟ್ವಿ ಅಲ್ಲಿಗೆ. ಯೂಶ್ವಲಿ ಆವಾಗ ಐಸ್ ಕ್ರೀಮ್ ಬೇಡ ಅಂತ ಅವರಪ್ಪ ಹೇಳಿದ್ರು, ಮಳೆ ಬರ್ತಾ ಇದೆ ಬೇಡ ಅಂತಂದ್ಬಿಟ್ಟು. ಮತ್ತು ಸರಿ, ತುಂಬ ದಿವಸ ಆಗಿತ್ತು, ನಮ್ಮ ಯುಕ್ತಾನೂ ಐಸ್ ಕ್ರೀಮ್ ತಿಂದು ತುಂಬ ದಿವಸ ಆಗಿತ್ತು. ಇನ್ನು ಮತ್ತೆ ಅಲ್ಲಿ ಒಳಗಡೆ ಹೋದ್ಮೇಲೆ ಐಸ್ ಕ್ರೀಮ್ ಸಿಗಲ್ಲ ಅಪ್ಪ ಪ್ಲೀಸ್ ಅಂತ ಅಂದ್ಲು. ಸೊ ಅದಕ್ಕಾಗಿನೇನೆ ಐಸ್ ಕ್ರೀಮ್ ಅಂದರೆ ಎಲ್ಲರೂ ಐಸ್ ಕ್ರೀಮ್ ತೊಗೊಳೋಣ ಅಂತ ಅಂದ್ಬಿಟ್ಟು ಹೋದರು. ಇಲ್ಲಿ ಚಾಯ್ಸಸ್ ಅಂತೂ ತುಂಬಾ ಇತ್ತು. ಸೊ ಕನ್ಫ್ಯೂಷನ್ಸ್ ಅವ್ರಿಗೆ ಸ್ಟಾರ್ಟ್ ಆಗೋಯ್ತು. ಅದು ಬೇಡ ಅಂತಾರೆ ಒಂದು ಸತಿ, ಇದು ಬೇಡ ಅಂತಾರೆ. ಮತ್ತೆ ಸರಿ ಚಾಕ್ಲೇಟ್, ಅವಳು ಚಾಕ್ಲೇಟ್ ತೊಗೊಂಡ್ಲು, ಇನ್ನೊಬ್ಳು ಬಂದು ಕಾಫಿ ಫ್ಲೇವರ್ದೇನೋ ಅದು ತೊಗೊಂಡ್ರು. ಸರಿ ಅಂದ್ಬಿಟ್ಟು ಅಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಸೀದಾ ಮತ್ತೆ ಕೊಯಂಬತ್ತೂರು ಅಂದರೆ ಮೀನ್ಸ್ ಹಾಸ್ಟೆಲ್ ಇದಕ್ಕೆ ಹೊರಟ್ವಿ. ಅದೇ ಹೇಳಿದ್ದು, ಕೊಯಂಬತ್ತೂರು ಸಿಟಿಯಿಂದ ಔಟ್ಸ್ಕರ್ಟ್ ಬರುತ್ತೆ. ಕೊಯಂಬತ್ತೂರಿಂದ ಮತ್ತೆ 1.5 hour journey ಇರುತ್ತೆ ಮತ್ತೆ ಅಲ್ಲಿಂದನೂ, because ಔಟ್ಸ್ಕರ್ಟು ಇದು ಆನ್ the way ಅವ್ರಿಗೆ, ಅವಳು ಹಾಸ್ಟೆಲ್ಗೆ ಹೋಗ್ತಾ ಇದು ಆನ್ the way ಇದು. ಆ್ಯಕ್ಚುಲಿ ಸಿಟಿಯೆಲ್ಲ ಬಿಟ್ಟು ನಾವು ಇಲ್ಲಿಗೆ ಅಂದರೆ ಎಂಟ್ರಿ ತೊಗೊತೀವಿ. ಈ ರೋಡಿಂದ ನನಗೆ ಸಖತ್ ಇಷ್ಟ, because ಆಟೋಮೆಟಿಕ್ಕಾಗಿ ಟಕ್ ಅಂತ ವೆದರ್ ಚೇಂಜ್ ಆಗೋಗ್ಬಿಡುತ್ತೆ. ಆ ಕಡೆ ಕೊಯಮತ್ತೂರು ಸಿಟೀಲಿ ಎಷ್ಟೇ ಬಿಸಿಲಿದ್ರೂ ಈ ಕಡೆ ತುಂಬ ಕೂಲಾಗಿ ಆ ವಾತಾವರಣ ಫೀಲ್ ಮಾಡಬೇಕು. ಆ್ಯಕ್ಚುಲಿ ಹೇಳೋದಕ್ಕಿಂತ ಫೀಲ್ ಮಾಡ್ತೀವಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಮತ್ತು ಸುತ್ತಲೂ ಬೆಟ್ಟಗಳು ಇದೇ ಥರನೇ ಇರುತ್ತೆ. ಮತ್ತು ಆ ನೇಚರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದೇ ಹೇಳಿದ್ದು, ನನಗೆ ಈ ರೋಡ್ಗೆ ಎಂಟ್ರಿ ಆಗ್ತಿದ್ದಂಗೆ ತುಂಬ ಖುಷಿಯಾಗುತ್ತೆ, because ಆ ವಾತಾವರಣಕ್ಕೆ. ನಾವು ಲಾಸ್ಟ್ ಟೈಮ್ ಹೋದಾಗ ಈ ಕಡೆ ಇಷ್ಟು ನೀರು ಇರಲಿಲ್ಲ ಈ ಕೆರೆಯಲ್ಲಿ. ಈ ಸತಿ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿತ್ತು ಆ ನೀರು. ಮತ್ತು ಇದು ಆನ್ the way ಅಲ್ಲಿ ಮಳೆ ಇತ್ತು ನಮಗೆ. ಮತ್ತೆ ಇನ್ನೊಂದು ಸ್ವಲ್ಪ ದಾರಿಗೆ ಮಳೆ ಇರಲಿಲ್ಲ, ಮತ್ತು ಇನ್ನೊಂದು ಸ್ವಲ್ಪ ದಾರಿಗೆ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಹಂಗೆ ಹೋಗ್ತಾ ಹೋಗ್ತಾ ಅವ್ರ ಹಾಸ್ಟ್ಲ್ ಹತ್ರ ಅಂತೂ ಸ್ವಲ್ಪ ತುಂಬ ಜೋರಾನೇ ಆಗೋಯ್ತು ಮಳೆ. ನೋಡಿ, ಇಲ್ಲಿ ಮತ್ತೆ ಮಳೆ ಹಾನಿ ಸ್ಟಾರ್ಟ್ ಆಯಿತು ನಮಗೆ. ಸ್ವಲ್ಪ ದೂರ ಮಳೆ ಇಲ್ಲ, ಸ್ವಲ್ಪ ದೂರ ಮಳೆ. ಒಟ್ಟಿನಲ್ಲಿ ಇವರು ಊರಲ್ಲಿ ಮಳೆ ನಿಲ್ಲೋ ಚಾನ್ಸಸ್ ಇಲ್ಲ ಅನ್ಕೊತೀನಿ ಮೋಸ್ಟ್ಲಿ. ಹೋದ ಸತಿ ಇವರಿದ್ದಾಗ ಆರೆಂಜ್ ಅಲರ್ಟ್ ಇತ್ತಂತೆ, ಅಷ್ಟು ಸಿಕ್ಕಾಪಟ್ಟೆ ಮಳೆ ಇತ್ತು. ಈ ವೆದರ್ಗಂತೂ ಅವಳು ಅಡ್ಜಸ್ಟ್ ಆಗೋಷ್ಟೊತ್ತಿಗೆ ಪಾಪ ಸಾಕಾಗೋಗಿದೆ ಅವಳಿಗೆ.
ಹೋದ್ರೆ 2 ತಿಂಗಳಾದ್ಮೇಲೆ ಆಚೆ ಬರೋದು. ಬರಲ್ಲ, ಹೋಗಿ ಏನಾಗೋಗ್ಬಿಡಲ್ಲ.
ಅಲ್ಲಿ ತನಕ ನಾನೇನು.
ಇದೆ. Because ಒಂದು ಸತಿ ಅಂದರೆ ಮಧ್ಯಾಹ್ನ ಟೈಮು ಬಿಸಿಲಿರುತ್ತೆ, ಇನ್ನೊಂದು ಸ್ವಲ್ಪ ಸಂಜೆ ಆಗ್ತಾ ಆಗ್ತಾ ಮಳೆ ಬರ್ತಾ ಇರುತ್ತೆ. ಸೊ ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋಷ್ಟೊತ್ತಿಗೆ ಅವಳಿಗೆ ಸಾಕಾಗಿ ಹೋಗಿದೆ. ಆ ವಾತಾವರಣಕ್ಕೆ ಅಂದರೆ ನಮಗೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಬಿಸಿಲಿದ್ರೆ ಸಖತ್ ಬಿಸಿಲಿರುತ್ತೆ, ಮಳೆ ಬಂದರೆ ಅಷ್ಟೇ ಮಳೆ ಬರುತ್ತೆ. ಅಲ್ಲಿ ಬಿಸಿಲು ಮಳೆ ಎರಡೂ ಇರುತ್ತೆ. ಒಂದೊಂದು ಸತಿ ಇಲ್ಲ ಅಂತಂದರೆ 24 ಅವರ್ಸ್ ಮಳೆ ಇದ್ದೇ ಇರುತ್ತಂತೆ. ಅದೇ ಹೇಳಿದ್ದು, ಆರೆಂಜ್ ಅಲರ್ಟ್ ಎಲ್ಲ ಇತ್ತಂತೆ. ಅವಳಿಗೆ ಪಾಪ ಫೀವರು ಕೋಲ್ಡ್ ಎಲ್ಲ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು ಅವಳಿಗೆ. ಮತ್ತು ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಾಗ ಆಹಾ ಇಲ್ಲಿ ಚೆನ್ನಾಗಿದೆ ಅಂತ ಅವಳಿಗೆ ಅನ್ನಿಸ್ತಾ ಇತ್ತು. Because ಅಲ್ಲಿ ಮೂರೊತ್ತು ಕೋಲ್ಡು, ಸಖತ್ತು ಕೋಲ್ಡು, ಮಳೆ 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 ನೋಡಿ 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 ಅವಳಿಗೆ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಾಗ ಓ ಅಪ್ಪ ನಮ್ಮ ಬ್ಯಾಂಗ್ಳೂರೇ ಬ್ಯಾಂಗ್ಳೂರು ಅಂತ ಅನ್ಸ್ಬಿಟ್ಟಿತ್ತು ಅವಳಿಗೆ. ನೋಡಿ, ನಾನು ಹೇಳ್ದಂಗೆ ಆ ಫಾಗ್ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು, ಆ ಬೆಟ್ಟದ ಮೇಲೆ ಫುಲ್ಲು ಫಾಗ್ ಕವರ್ ಆಗಿದೆ. ಅವರ ಹಾಸ್ಟೆಲ್ ಸುತ್ತನೂ ಬೆಟ್ಟನೇ ಇರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಮತ್ತು ಬೆಳಗ್ಗೆ ಹೊತ್ತಂತೂ ಫುಲ್ಲು ಫಾಗಲ್ಲಿ ಕವರ್ ಆಗಿರುತ್ತೆ. ಒಂದೊಂದು ಸತಿ ಕಳಿಸ್ತಾಳೆ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಗುಡ್ ಮಾರ್ನಿಂಗ್ ಮೆಸೇಜಸಲ್ಲಿ. ಸೊ ಅದು ನೋಡ್ತಾ ಇದ್ದರೆ ಆ್ಯಕ್ಚುಲಿ ನಮಗೆ ಖುಷಿ ಆಗುತ್ತೆ. Because ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ಇದನ್ನೆಲ್ಲ ನೋಡೋಕ್ಕೆ ಚಾನ್ಸಸ್ ಇಲ್ಲ. ಅವಳಿಗೆ ದಿನ ನೋಡಿ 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 ಬೇಜಾರಾಗೋಗ್ಬಿಟ್ಟಿದೆ. ನೋಡಿ ತಿರ್ಗಾ ಮಳೆ ಸ್ಟಾರ್ಟ್ ಆಗಿತ್ತು. ಅದೇ ಹೇಳಿದ್ದು, ಸ್ವಲ್ಪ ಹೊತ್ತು ಮಳೆ ಬರ್ತಾ ಇರುತ್ತೆ, ಸ್ವಲ್ಪ ಹೊತ್ತು ಮಳೆ ಇರೋದಿಲ್ಲ, ಇದೇ ಥರನೇ. ಬಟ್ ವಾತಾವರಣ ಅಂತೂ ತುಂಬಾ ಕೋಲ್ಡಾಗಿರುತ್ತೆ, ತುಂಬ ಚಳಿ ವಾತಾವರಣ. ಆ್ಯಕ್ಚುಲಿ ಅದನ್ನೇ ಹೇಳಿದ್ದು, ಊಟಿಗೆ ಹೋದಾಗ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಅದೇ ಥರನೇ ಅಂದರೆ ಅಷ್ಟು ಚಳಿ ಇಲ್ಲ, ಊಟಿಯಷ್ಟು ಚಳಿ ಇಲ್ಲ, ಬಟ್ ಚಳಿ ಇರುತ್ತೆ ಇಲ್ಲಿ, ಸಿಕ್ಕಾಪಟ್ಟೆ ಚಳಿನೇ ಇಲ್ಲಿ. ಈಚೆ ಅಂತೂ ಗಾಳಿ ಬೀಸುತ್ತೆ, ಅಷ್ಟು ಗಾಳಿ ಇದೆ ಇಲ್ಲಿ. ಈವನ್ ನಮ್ಮ ಸೂರ್ಯನೇ ಅದನ್ನೇ ಹೇಳ್ತಾ ಇದ್ದ, ಓ ಸಖತ್ ಕೋಲ್ಡ್ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ಆ ವಾತಾವರಣ ನೋಡಲಿಕ್ಕೆ ಖುಷಿ ಆಗುತ್ತೆ ಅಂತ ಹೇಳಿದ್ನಲ್ಲ, ಇದಕ್ಕೋಸ್ಕರನೇ ಆ ಸುತ್ತಲೂ ಬೆಟ್ಟಗಳು, ಈ ನೇಚರು, ಇದನ್ನು ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಇರುತ್ತೆ, ಏನೋ ಒಂಥರ ಮನಸ್ಸಿಗೆ ತುಂಬ ಸಂತೋಷ ಕೊಡುತ್ತೆ. ಇನ್ನೊಂದು ಕಡೆ ತುಂಬ ಬೇಜಾರು ಆಗುತ್ತೆ. Because ಅವಳ ಹಾಸ್ಟೆಲ್ ಹತ್ರ ಬರ್ತಿದ್ದಂಗೆನೇ ಸ್ವಲ್ಪ ಬೇಜಾರೇನೇ, ಓ ಇಷ್ಟು ಬೇಗ ಹಾಸ್ಟೆಲ್ ಬಂತಲ್ಲಪ್ಪ, ಬಿಡಬೇಕಲ್ಲಪ್ಪ ಅಂತ ಅಂದ್ಬಿಟ್ಟು. ಈಗ ಅವಳ ಹಾಸ್ಟೆಲ್ಗೆ ಅಂದರೆ ಎಲ್ಲ ಲಗೇಜಸ್ ಎಲ್ಲ ತೊಗೊಂಡು ಅವಳ ಹಾಸ್ಟೆಲ್ಗೆ ಹೋಗ್ತಾ ಇದ್ದೀವಿ ಬಿಡೋದಕ್ಕೆ.
ವಿಡಿಯೋ ನೀನೆಲ್ಲ ಕ್ಯಾಪ್ಚರ್ ಆಗ್ತೇನೆ, ನಿಂಗೆ ಕೋತಿ ಆಡ್ತಾ ಇರೋದು.
ಸರಿ ಅಣ್ಣ.
சரிக்கா, நான் சொல்லிடுறேன்.
ಟೈಮ್ ಎಷ್ಟೀಗ?
ಯಾರಣ್ಣ? ಹ್ಞೂ, ಅದೇ ಅವರು ಇನ್ನೊಬ್ರು ಇದ್ರಲ್ಲ ಅಣ್ಣ, ಅವ್ರ ನಿಮ್ಮ ಹಾಂ, ಅವ್ರದ್ದೇನಿರ್ಬೋದು, ಅವ್ರದ್ದು
6:15.
மூணு பேரும் தங்கச்சியை நல்லா பார்த்துக்கோங்க.
ಓಕೆ, ಬಾಯ್ ಬಾಯ್.
ಬಾಯ್.
ನೆಕ್ಸ್ಟ್.
ಹಾಂ ಅಣ್ಣ, ನಿಮಿಷ ಮಾಡಿರ್ತೀನಿ. ಥೂ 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 ಥೂ.
ಬಾಯ್ ಪಾ.
ಬಾಯ್ ಅಣ್ಣ, ನೀವು ಹೋಗಿ, ಬಾಯ್.
ಬಾಯ್ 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 ಬಾಯ್.
ಬಾಯ್.
ಮಳೆ ಬರ್ತಾ ಇದೆ.
ನಡ್ರಿ, ಮಳೆ ಬರ್ತದೆ. ಬಾಯ್.
ಹೋದ್ಮೇಲೆ ನಾನೇ ಕಾಲ್ ಮಾಡ್ತೀನಿ ನಿಮಗೆ.
ಆ್ಯಕ್ಚುಲಿ ತುಂಬ ಕಂಟ್ರೋಲ್ಡಾಗಿಯೇ ಇರ್ತಾಯಿದ್ದೀವಿ ನಾನು ನನ್ನ ಹಸ್ಬೆಂಡು. Because ಅವಳ ಮುಂದೆ ಅಳಬಾರ್ದು ಅಂದ್ಬಿಟ್ಟು. ಪ್ರತಿ ಸತಿ ಅವಳು ಅಂದರೆ ಪ್ರತಿ ಸತಿ ಅಂದರೆ ಅವಳು ಬಂದಿರೋದೇ ಇದೆ ಫಸ್ಟ್ ಟೈಮು ಮನೆಗೆ. Because ನಾವು ನೋಡೋಕೆ ಹೋದಾಗೂ ಎಷ್ಟೋ ಸತಿ ನಾವು ಅವಳ ಮುಂದೆ ಅಂದರೆ ನಮ್ಮ ಇದು ತೋರಿಸ್ಕೊಬಾರ್ದು ಅಂತ ಕಂಟ್ರೋಲ್ಡಾಗೇ ಇದ್ದೀವಿ. ಬರಬೇಕಾದ್ರೆ ಅವಳು ಬರಬೇಕಾದ್ರೆ ತುಂಬಾ ಖುಷಿ ಇತ್ತು, ಹೋಗಬೇಕಾದ್ರೆ ಅಂತೂ ತುಂಬಾ ಬೇಜಾರಿತ್ತು. ಆ್ಯಕ್ಚುಲಿ ನಮಗೆ ಬೇಜಾರಿತ್ತು. ದಿನ ದಿನ ಹೋಗ್ತಾ ಹೋಗ್ತಾ ಅಯ್ಯೋ ಒಂದು ವಾರ ಆಗೋಯ್ತಾ, ಒಂದು ವಾರ ಆಗೋಯ್ತಾ ಅಂತ ಅನ್ನಿಸ್ತಾ ಇತ್ತು. ಓಕೆ, ಮತ್ತೆ ಕ್ರಿಸ್ಮಸ್ ಹಾಲಿಡೇಸಿಗೆ ಬರ್ತಾಳಲ್ಲ ಅಂತ ಅದೊಂದು ಸಮಾಧಾನ ಮಾಡಿಕೊಂಡು ನಮಗೆ ನಾವೇ ಆ್ಯಕ್ಚುಲಿ ಮಾಡ್ಕೊಬೇಕು, ಸಮಾಧಾನ ಮಾಡಿಕೊಂಡು ಇರಬೇಕು. ಈ ವಿಡಿಯೋ ಕಂಟಿನ್ಯೂಷನ್ಸ್ನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. Because ಇದು ಒಂದೇ ವಿಡಿಯೋದಲ್ಲಿ ತುಂಬ ಲೆಂತಿ ಆಗುತ್ತೆ. ಸೊ ಇದರ ಕಂಟಿನ್ಯೂಷನ್ ವೀಡಿಯೋಸ್ನ ನೆಕ್ಸ್ಟ್ ಇವಾಗ ಅಪ್ಲೋಡ್ ಮಾಡ್ತೀನಿ. Thank you.